ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಸಿಂಪಲ್ ಆದ ಟೇಸ್ಟಿಯಾದ ಇಷ್ಟೇ ರೆಸಿಪಿಯಲ್ಲಿ ಸ್ವೀಟ್ ಕಾರ್ನ್ ಸೂಪ್ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲಲ್ಲಿ ಒಂದು ಸ್ಪೂನ್ ಕಾರ್ನ್ಫ್ಲವರ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ಎತ್ತಿಟ್ಕೋತಾ ಇದ್ದೀನಿ. ಇದು ಗಟ್ಟಿ ಬರೋದಕ್ಕೋಸ್ಕರ ಕಾರ್ನ್ಫ್ಲೋರ್ ಹಾಕ್ತಾ ಇರೋದು. ಹಾಗೆ ಒಂದು ಸ್ವೀಟ್ ಕಾರ್ನ್ ವೆಜ್ ಸೂಪ್ದು ಪ್ಯಾಕೆಟ್ ತೊಗೊಂಡಿದ್ದೀನಿ ಹತ್ತು ರೂಪಾಯಿಂದು. ಒಂದು ತೊಗೊಂಡ್ರೆ ಸಾಕು, ಎಷ್ಟು ಜನಕ್ಕಾದರೂ ಮಾಡಿದ್ರು ಓಕೆ, ನೀವು ಒಂದು ಪ್ಯಾಕೆಟ್ ಇದ್ದರೆ ಸಾಕಾಗುತ್ತೆ. ಈಗ ನಾನು ಪ್ಯಾನ್ ತೊಗೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆನ ಈಗ ಫ್ರೈ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊತಾ ಇದ್ದೀನಿ ವೆಜ್ಜಸ್ನೆಲ್ಲ. ಈಗ ನಾನು ಬೆಳ್ಳುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋ ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಫ್ರೈ ಆದ ತಕ್ಷಣ ಹಾಗೆ ಒಂದೇ ಒಂದು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಜನಕ್ಕೆ ಆಗುವಷ್ಟು ಮಾಡ್ಕೊತಾ ಇದ್ದೀನಿ. ಅಂದರೆ ಸಣ್ಣ ಸಣ್ಣ ಬೌಲು. ನೀವು ಜಾಸ್ತಿ ಜನಕ್ಕೆ ಮಾಡ್ತೀರಾ ಅಂದರೆ ನಾನು ಏನೇನು ಹಾಕ್ತಾಯಿದ್ದೀನಿ ಕ್ವಾಂಟಿಟಿ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ನೀವು ಒಂದು ದೊಡ್ಡ ಬೌಲಲ್ಲಿ ಸೂಪ್ ಬೌಲ್ ಬರುತ್ತಲ್ಲ, ಒಂದು ದೊಡ್ಡ ಬೌಲು, ಅದರಲ್ಲಿ ಕುಡಿತೀನಿ ಅಂದರೆ ಒಂದು ಮೂರು ಜನಕ್ಕೆ ಆಗುತ್ತೆ ಈಗ ನಾನು ಮಾಡ್ತಾಯಿರೋದು. ಹಾಗೆ ಇದಕ್ಕೆ ಈರುಳ್ಳಿ ಹಾಕ್ಕೊಂಡು ಒಂದೇ ಈರುಳ್ಳಿನ ಹಾಕೋತಾ ಇದ್ದೀನಿ ನಾನು. ಈರುಳ್ಳಿನೇ ಹಾಕ್ಕೊಂಡು ಚೆನ್ನಾಗೆ ಬಾಡಿಸ್ಕೊಳ್ಳಿ. ಅದಾದಮೇಲೆ ಈಗ ನಾನು ಎಲ್ಲ ಥರದ ತರಕಾರಿ ಹಾಕೋತಾ ಇದ್ದೀನಿ. ಆದರೆ ಕ್ಯಾರೆಟು, ಬೀನಿಸು, ಹಾಗೆ ಜೋಳ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಒಟ್ಟಿಗೆ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗೆ ಹುರ್ಕೊತಾ ಇದ್ದೀನಿ ನಾನು. ಇದು ಸ್ವಲ್ಪ ಬೇಗ ಬೇಯಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತೀನಿ ನಾನು ಎಲ್ಲ ತರಕಾರಿಗಳು ಅಷ್ಟೇ. ಆವಾಗ ಸ್ವಲ್ಪ ಬೇಗ ಬೇಯ್ ಬೆಂದ್ಕೊಳ್ಳುತ್ತೆ ಎಲ್ಲ ತರಕಾರಿಗಳು. ಹಾಗೆ ಈ ಎಲ್ಲ ತರಕಾರಿಗಳನ್ನು ಜಾಸ್ತಿ ಫ್ರೈ ಮಾಡೋದಕ್ಕೆ ಹೋಗಬಾರ್ದು. ಜಾಸ್ತಿ ಫ್ರೈ ಮಾಡಿದ್ರೆ ಸೂಪಲ್ಲಿ ಚೆನ್ನಾಗಿರಲ್ಲ. ಒಂದು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಿರಬೇಕು. ಹಂಗೆ ಬೆಂದ ತಕ್ಷಣ ನೀವು ಆಫ್ ಮಾಡಿ ಇಟ್ಕೊಳ್ಳಿ, ಸಾಕಾಗುತ್ತೆ ಅಷ್ಟು ಎಲ್ಲ ಬೆಂದರೆ. ಈಗ ಇದನ್ನೆಲ್ಲ ಚೆನ್ನಾಗೆ ಉಪ್ಪು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದಕ್ಕೀಗ ಗಟ್ಟಿ ಆಗೋದಕ್ಕೆ ಕಾರ್ನ್ಫ್ಲೋರ್ ನೀರನ್ನ ಹಾಕ್ಕೊತಾ ಇದ್ದೀನಿ, ಆಗಲೇ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು. ಈಗ ಇದನ್ನೆಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ನಾನೀಗ ನೀರು ಹಾಕ್ಕೊಂಡಿದ್ದೀನಿ ಎರಡು ಲೋಟದಷ್ಟು, ದೊಡ್ಡ ಲೋಟದಲ್ಲಿ. ಈಗ ನಾನು ಒಂದು ಸ್ವೀಟ್ ಕಾರ್ನ್ ವೆಜ್ ಸೂಪ್ದು ಪೌಡರ್ನ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಜನಕ್ಕಾದರೂ ಮಾಡಿ ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಒಂದು ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನೆಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹಾಕ್ಕೊತಾ ಇರೋದು ನಾನು ಆ ಸೂಪ್ ಫ್ಲೇವರ್ ಏನಿದೆ, ಆ ಟೆಕ್ಸ್ಚರ್ ಏನಿದೆ ಅದು ಬರೋದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ ಅಷ್ಟೇ, ಇನ್ನೇನಕ್ಕೂ ಅಲ್ಲ. ಅದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದು ಹಾಕಿದ್ರೆ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಕಾರ್ನ್ಫ್ಲವರ್ ಏನು ಹಾಕ್ಕೊತಾ ಇದ್ದೀನಿ ಅಂದರೆ, ನಾನು ಇದನ್ನು ಒಂದೇ ಪ್ಯಾಕೆಟ್ ಹಾಕ್ತಾ ಇರೋದ್ರಿಂದ ಕಾ ಎಕ್ಸ್ಟ್ರಾ ಕಾರ್ನ್ಫ್ಲೋರ್ ನೀರನ್ನ ಹಾಕಿದ್ರೆ ಗಟ್ಟಿಯಾಗತ್ತೆ ಅದು, ಅದಕ್ಕೋಸ್ಕರ. ಈಗ ಇದನ್ನು ಚೆನ್ನಾಗೆ ಒಂದು ಸಲ ಎತ್ತಿಟ್ಕೊಂಡ್ರೆ ಸೂಪ್ ರೆಡಿ ಆಗುತ್ತೆ. ತುಂಬ ಈಸಿಯಾಗಿದೆ. ನಮ್ಮ ಈ ಬ್ಯಾಚುಲರ್ಸ್ಗಂತೂ ತುಂಬಾ ಇಷ್ಟ ಆಗುತ್ತೆ, ತುಂಬ ಬೇಗ ಕೂಡ ಮಾಡ್ಕೋಬೋದು. ಹಾಗೆ ನಿಮಗೆ ಒಂದು ವೀಡಿಯೋದಲ್ಲಿ ನಾನು ಹಪ್ಳ ಮಾಡೋದನ್ನೆಲ್ಲ ಹಾಕಿದ್ದೆ. ಆ ಹಪ್ಳನ ಈಗ ಎಣ್ಣೆಗೆ ಹಾಕ್ತಾಯಿದ್ದೀನಿ, ಅದಕ್ಕೆ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಹಪ್ಳ ಕೂಡ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಚೆನ್ನಾಗಿ ಬಂದಿದ್ದು ಈ ಹಪ್ಳ. ಇದ್ರ ರೆಸಿಪಿ ಏನು ಅಂತ ಕೇಳ್ಕೊಂಡು ನಾನು ನಿಮ್ಗೆ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಅಮ್ಮನ ಕೇಳ್ತೀನಿ ಏನೇನು ಹಾಕಿದ್ರು ಅಂತ. ನಾನು ಹಾಕ್ಬೇಕಾದ್ರೆ ನಾನು ಅಲ್ಲಿರಲಿಲ್ಲ, ಹಂಗಾಗಿ ನನಗೆ ಗೊತ್ತಿಲ್ಲ ಅದು ರೆಸಿಪಿ. ಈಗ ಸೂಪ್ ರೆಡಿಯಾಗಿದೆ. ಆ್ಯಕ್ಚುಲಿ ನಾನು ಸೂಪ್ ಮಾಡಿದ ತಕ್ಷಣ ಹೊರ್ಗಡೆ ಎಲ್ಲೋ ಹೋಗಬೇಕಿತ್ತು, ಹೋಗಿ ಬಂದೆ. ಬರೋಷ್ಟರಲ್ಲಿ ಇಷ್ಟೇ ಇಷ್ಟು ಉಳಿಸಿದ್ರು ಮನೇಲಿ ನನಗೋಸ್ಕರ. ಹಾಗಾಗಿ ಎಷ್ಟು ಉಳಿದಿತ್ತೋ ಅಷ್ಟನ್ನು ಹಾಕಿ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮಾತ್ರ ಟೇಸ್ಟು ಸಖತ್ತಾಗಿರುತ್ತೆ. ನಾನು ಬರೋಷ್ಟರಲ್ಲಿ ಎಲ್ಲನೂ ಖಾಲಿ ಮಾಡಿಬಿಟ್ಟಿದ್ರು, ಅಷ್ಟು ಚೆನ್ನಾಗಿತ್ತು ಅನಿಸುತ್ತೆ. ಆಮೇಲೆ ಬಂದಮೇಲೆ ಹೇಳಿದ್ರು ತುಂಬ ಚೆನ್ನಾಗಿತ್ತು, ನನಗಿಟ್ಟಿದ್ದಿದ್ದು ಖಾಲಿ ಮಾಡಿಬಿಡ್ತಿದ್ರೇನೋ, ಅಷ್ಟು ಸಖತ್ತಾಗಿತ್ತು ಸೂಪು. ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ನೆಕ್ಸ್ಟ್ ಇನ್ನೊಂದು ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ, ಕರ್ಬೂಜ ಮಿಲ್ಕ್ ಶೇಕು. ತುಂಬಾ ಚೆನ್ನಾಗಿತ್ತು ಇದು ಕೂಡ. ಬಿಸಿಲು ಅಂದಮೇಲೆ ಏನಾದರೂ ಕುಡಿಬೇಕು ಅಂತ ಅನಿಸೇ ಅನಿಸಿರುತ್ತೆ ನಮಗೆ. ಸಾಯಂಕಾಲ ಆದರೂ ಸರಿಯೇ ಆ ಸೆಕೆಗೆ ಏನಾದರೂ ಒಂದು ಡ್ರಿಂಕ್ ಕುಡಿಯೋಣ ಅಂತ ಅನಿಸೇ ಅನಿಸಿರುತ್ತೆ. ಹಾಗಾಗಿ ನಾನು ಈ ರೀತಿಯಾದ ಒಂದು ಹೊಸ ಶೇಕ್ನ ಟ್ರೈ ಮಾಡಿದೆ. ಫಸ್ಟ್ ಎಲ್ಲ ಕರ್ಬೂಜನೂ ತೆಗೆದಿಟ್ಕೊಂಡು ಅದು ಸಿಪ್ಪೆ ತೆಗೆದೆ, ಬರೀ ಒಳಗಡೆದು ಏನಿದೆ ಅದನ್ನೆಲ್ಲ ತೆಗೆದಿಟ್ಕೊಂಡೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ ನಾನು. ಟೇಸ್ಟ್ನ ನೋಡ್ಕೊಂಡು ಸಕ್ಕರೆ ಹಾಕ್ಕೊಳ್ಳಿ. ಒಂದು ಕಪ್ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಕಪ್ ಮಿಲ್ಕ್ನ ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಅದು ಏನು ತೆಗೆದಿದ್ದೆ ಕರ್ಬೂಜದು ಮೇಲ್ಗಡೆ ಸಿಪ್ಪೆ ಹಾಗೆ ಇಟ್ಕೊಂಡಿದ್ದೆ, ಅದರೊಳಗೆ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿದರೂ ಇನ್ನೂ ಚೆನ್ನಾಗಿರ್ತಾಯಿತ್ತು, ಬಟ್ ನಂಗೆ ಮನೇಲಿ ಆವಾಗ ಡ್ರೈ ಫ್ರೂಟ್ಸ್ ಇರಲಿಲ್ಲ ಮೇಲ್ಗಡೆ ಹಾಕಲಿಕ್ಕೆ. ಅದಕ್ಕೆ ಜಸ್ಟ್ ಹಾಗೆ ಮಿಲ್ಕ್ ಶೇಕ್ ಏನಿದೆ ಕರ್ಬೂಜ ಮಿಲ್ಕ್ ಶೇಕ್ ಹಾಗೆ ಅದರೊಳಗೆ ಹಾಕಿ ಒಂದು ಫೋಟೋ ತೆಗೆದಿದ್ದೀನಿ ಅಷ್ಟೇ. ನಿಮ್ಮ ಮನೆಯಲ್ಲೂ ಕೂಡ ಇದೇ ರೀತಿ ಒಂದು ಸಿಂಪಲ್ ಮಿಲ್ಕ್ ಶೇಕ್ನ ಟ್ರೈ ಮಾಡಿ ನೋಡಿ, ನೀವು ಕೂಡ ಇಷ್ಟಪಡ್ತೀರಾ. ಇದೇ ರೀತಿ ಸಿಂಪಲ್ ಅಡುಗೆಗಳಿಗೆ ನನ್ನ ಚಾನಲ್ನ ನೋಡ್ತಾ ಇರಿ. ಹಾಗೆ ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಎಷ್ಟೊಂದು ಜನ ನನಗೆ ಗೊತ್ತಿಲ್ಲದೆ ಇರೋರೆಲ್ಲ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you for your support. ಇದೇ ರೀತಿ ಸಿಂಪಲ್ ಅಡುಗೆಗೆ ನನ್ನ ಪೇಜ್ ಫಾಲೋ ಮಾಡಿ.